ನಿಂತ್ಕೊಳ್ಳಿ ಮಂದಾಕಿನಿಯವರೇ. ಮಂದಾಕಿನಿಯವರೇ, ಇವಾಗ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನ ಜೊತೆ ಮಾತಾಡ್ತಾ ಇಲ್ಲ ನೀವು? ಅಯ್ಯೋ ಮಂದಾಕಿನಿಯವರೇ, ನಿಮ್ಮ ಕಾಲಿಗೆ ಬೇಕಾದರೂ ಬಿದ್ದುಬಿಡ್ತೀನಿ. ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದಾದರೂ ಹೇಳಿ ನನ್ನ ಜೊತೆ ಮಾತು ಬಿಡಿ. ನನಗೆ ವಿಚಾರ ಮಾಡಿ ಮಾಡಿ ತಲೆ ಸಿಡಿದು ಹೋಗ್ತಾ ಇದೆ.
ಅಲ್ಲ ಸುಂದರ್, ಮಾಡೋದೆಲ್ಲ ಮಾಡ್ಬಿಟ್ಟಿದ್ದೀರಾ, ಇವಾಗ ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ನನ್ನ ಬಾಯಿಂದ ಬೇರೆ ಕೇಳ್ತಾ ಇದ್ದೀರಾ.
ಅದೇ ಹೇಳಿ ಮೇಡಮ್, ನಾನು ಮಾಡಿರೋ ತಪ್ಪಾದರೂ ಏನು?
ಅಲ್ರಿ ಸುಂದರ್ ಅವ್ರೆ, ನಿನ್ನೆ ಆ ವೀರನ್ಗೌಡ ಅವ್ರ ಮನೆಗೆ ಹೋದಾಗ.
ಮೇಡಮ್, ಅದು ಅವ್ರ ಮನೆ ಅಲ್ಲ, ಅದು ತೋಟದ ಮನೆ.
ಅರೇ ಸುಂದರ್, ನೀವು ಸುಮ್ಮನಿರಿ. ವೀರನ್ಗೌಡ ಅವ್ರ ಮನೆ ನನಗೆ ಗೊತ್ತಿಲ್ವಾ? ನಾನು ಅವ್ರ ಮನೆ ನೋಡಿದ್ದೀನಿ, ಇದು ತೋಟದ ಮನೆ ಅಂತ ನನಗೆ ಗೊತ್ತು.
ಏನು, ವೀರನ್ಗೌಡ ಅವ್ರ ಮನೆ ನೀವು ನೋಡಿದ್ದೀರಾ? ಅಂದಹಾಗೆ ನೀವ್ ಯಾವಾಗ ವೀರನ್ಗೌಡ ಅವ್ರ ಮನೆಗೆ ಹೋಗಿದ್ರಿ?
ಆ, ಸುಂದರ್, ನಾನೆಲ್ಲ ಹೇಳ್ದೆ? ಯಾವ ವೀರನ್ಗೌಡ, ಯಾರ ಮನೆ?
ಮಂದಾಕಿನಿ ಅವರೇ, ಬೆಳಿಗ್ಗೆ ಬೆಳಗ್ಗೆನೆ ತಮಾಷೆ ಮಾಡ್ತಿದ್ದೀರಾ?
ಅದಕ್ಕೆ ಸುಂದರ್, ನಿಮ್ ಜೊತೆ ನಾನು ಮಾತಾಡೋದಿಲ್ಲ, ಹೋಗಿ.
ಮಂದಾಕಿನಿ ಅವರೇ, ಸ್ವಲ್ಪ ನಿಂತ್ಕೊಳ್ಳಿಪ್ಪ. ಅಂದಾಗೆ ನನ್ನ ಜೊತೆ ಮಾತು ಬಿಡೋದಕ್ಕೆ ಕಾರಣ ಹೇಳಿನೇ ನೀವು ಕ್ಲಾಸ್ ಒಳಗೆ ಹೋಗ್ಬೇಕು. ಇಲ್ಲದೇ ಇದ್ರೆ ನನ್ನ ಪೀರಿಯಡ್ ಎಲ್ಲ ನೀವು ತಗೋಬೇಕು.
ಸುಂದರ್, ನಿಮ್ದು ಅತಿ ಆಯ್ತು. ನಿನ್ನೆ ನಿಮ್ ಜೊತೆ ನಾನು ಬರ್ಲೇಬಾರ್ದಾಗಿತ್ತು.
ಓ, ಈಗ ನನಗೆ ಎಲ್ಲ ಅರ್ಥ ಆಯ್ತು. ನಿನ್ನೆ ನಿಮ್ಮನ್ನ ವೀರನ್ಗೌಡ ಅವರ ತೋಟದ ಮನೆ ಕರ್ಕೊಂಡು ಹೋಗಿದ್ದಕ್ಕೆ ಕೋಪ ಬಂದಿದೆಯಾ?
ಮತ್ತೆ ಅಲ್ಲ ಸುಂದರ್ ಅವರೇ, ನಾವು ಹೋಗಿರೋದು ವೀರನ್ಗೌಡ ಅವ್ರನ್ನ ನಮ್ಮ ಸ್ಕೂಲ್ ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ ತಾನೇ?
ಹೌದು.
ಆದ್ರೆ ನೀವು ಮಾಡಿರೋದೇನು? ಅವರು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ, ನೀವು ಊಟಕ್ಕೇನೆ ಕುತ್ಕೊಂಡ್ ಬಿಡೋದಾ?
ಮಂದಾಕಿನಿಯವರೇ, ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡಿದ್ದೀರಾ?
ಮತ್ತೆ ಅಲ್ಲ ಸುಂದರ್ ಅವರೇ, ನೀವು ಗಂಡಸರು ಎಲ್ಲ ಹೋದ್ರೂ ಕಂಫರ್ಟೇಬಲ್ ಆಗಿ ಇರ್ತೀರಾ. ನಾವ್ ಹೆಂಗಸರು, ನಮ್ಗೆ ಎಲ್ಲಂದ್ರಲ್ಲಿ ಹೊಂದ್ಕೊಳ್ಳೋದಕ್ಕೆ ಆಗೋದಿಲ್ಲ. ಊಟ ಗೀಟ ಏನು ಬೇಡ ಅಂತ ಹೇಳ್ತಾ ಇದ್ದೀನಿ ತಾನೆ? ನೀವು ಬೇರೆ ಅವ್ರ ಮನೆಗೇನೆ ಹೋಗಿ ಅವ್ರ ಮನೆಯಿಂದಾನೇ ಊಟ ತಗೊಂಡ್ ಬಂದು, ಅಯ್ಯೋ ನನ್ಗಂತೂ ತುಂಬಾನೇ ಕೋಪ ಬಂದಿತ್ತು.
ಅಯ್ಯೋ, ಇಷ್ಟಕ್ಕೆಲ್ಲ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ನೋಡಿ, ಅನ್ನದ ಅಗಳ ಮೇಲೆ ತಿನ್ನೋರ್ ಹೆಸರು ಬರ್ದಿರುತ್ತಂತೆ. ಅವ್ರ ಮನೆ ಅಕ್ಕಿಲಿ ನಮ್ಮಿಬ್ಬರ ಹೆಸರು ಬರ್ದಿತ್ತು ಅಂತ ಕಾಣಿಸುತ್ತೆ. ಅದಕ್ಕೆಪ್ಪ ನಾವು ಅವ್ರ ಮನೆಯಲ್ಲಿ ಊಟ ಮಾಡಿ ಬಂದ್ವಿ.
ಛೇ ಛೇ, ಹೋಗಿ ಹೋಗಿ ನಿಮ್ ಜೊತೆ ಮಾತಾಡಕ್ ಬರ್ತೀನಿ, ನನಗೆ ಬುದ್ಧಿ ಇಲ್ಲ. ಇನ್ನೊಂದ್ಸರಿ ನಿಮ್ ಜೊತೆ ನಾನು ಎಲ್ಲಿ ಬರಲ್ಲ.
ಅಯ್ಯೋ ಮಂದಾಕಿನಿಯವರೇ, ಇವಾಗ ಹೋಗಿದ್ದು ಆಯ್ತು, ಊಟ ಮಾಡಿದ್ದು ಆಯ್ತು, ವಾಪಸ್ ಬಂದಿದ್ದು ಆಯ್ತು. ಇನ್ನೊಂದ್ಸರಿ ಎಲ್ಲಿಗಾದ್ರೂ ಹೋದ್ರೆ ಊಟ ಅಂತೂ ಬೇಡವೇ ಬೇಡ, ತಿಂಡಿ ಕಾಫಿ ಏನಾದ್ರೂ ಕೊಡಿ ಅಂತ ಕೇಳೋಣ ಅಷ್ಟೇ ಅಪ್ಪ.
Sundar ಅವರೇ, ನಿಮ್ಗೆ ಈ ಜನ್ಮದಲ್ಲಿ ಬುದ್ಧಿನೇ ಬರೋದಿಲ್ಲ.
ಅರೇ ಮಂದಾಕಿನಿ ಅವರೇ, ನೀವ್ ಹೀಗೆ ಕೋಪಿಸ್ಕೊಂಡು ಹೋದ್ರೆ ನಂದು ವೈಷ್ಣವಿದು ಮದ್ವೆ ಯಾರು ಮಾಡ್ಬೇಕು ಅಂತೀನಿ. ನಿಂತ್ಕೊಳ್ಳಿ.
ಮಂದಾಕಿನಿ, ಮಂದಾಕಿನಿ, ನಿಂತ್ಕೊಳ್ಳಿ. ಮಂದಾಕಿನಿ, ಮಂದಾಕಿನಿ, ನಿನ್ನೆ ತೋಟದ ಮನೆಗೆ ಬಂದು ಹೋದಾಗಿಂದ ಯಾವಾಗ ನಿಮ್ಮ ಮುಖ ನೋಡ್ತೇನೋ ಅಂತ ಅನಿಸ್ಬಿಟ್ಟಿತ್ತು. ಮಂದಾಕಿನಿಯವ್ರು ಸಾಲಿ ಒಳಗ ಹೋಗೇ ಬಿಟ್ರ. ನಾ ಏನ್ರ ಸಾಲಿ ಒಳಗೆ ಹೋದ್ನಿ ಅಂದ್ರ ಅಲ್ಲಿದ್ದವ್ರು ಕೇಳ್ತಾರ ಯಾರು ಏನು ಎತ್ತ ಅಂತ. ಅವರಿಗೆಲ್ಲ ಏನಂತ ಉತ್ತರ ಕೊಡ್ಲಿ? ಮಂದಾಕಿನಿ, ಸಾಲಿಯಿಂದ ಹೊರಗೆ ಬರೋದು ಮಧ್ಯಾಹ್ನನ ಆಗ್ಬೋದು. ಅಲ್ಲಿವರೆಗೂ ಇಲ್ಲಿ ಎಲ್ಲರೂ ಕುಂದಿರ್ಬೇಕು ಅಂದ್ರ ಈ ಊರಾಗ ಸಾಕಷ್ಟು ಮಂದಿ ಪರಿಚಯ ಅದಾರ. ಇಲ್ಲಿ ಯಾಕೆ ಕುಂತೀರಿ ಅಂದ್ರ ನಾ ಏನ್ ಉತ್ತರ ಕೊಡ್ಲಿ? ಮಂದಾಕಿನಿ ನೀನೋ ನೋಡಿದೆ, ಆದ್ರ ಆಕಿ ಜೊತೆ ಎರಡು ಮಾತಾಡಿದ್ರ ನನಗೂ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಕೇತಿ. ಇಲ್ಲಿ ಮಠ ಬಂದೇನಿ, ಒಂದೆರಡು ಮಾತಾಡೇ ಹೋಗ್ತೇನಿ. ಅಂದಹಾಗೆ ಇವನು ಯಾರಿರಬಹುದು? ನಮ್ಮ ಸ್ಕೂಲಲ್ಲಿ ಇಣಕಿ ಇಣಕಿ ನೋಡ್ತಿದ್ದಾನೆ. ಇವನೇನಾದ್ರೂ ಕಳ್ಳನ? ಇವನ್ ಯಾಕೋ ಅನುಮಾನ ಬರೋ ಹಾಗೇನೆ ನಮ್ಮ ಸ್ಕೂಲಲ್ಲಿ ಇಣಕಿ ಇಣಕಿ ನೋಡ್ತಿದ್ದಾನೆ. ಹೊರಗಡೆ ಬೇರೆ ಯಾರೂ ಇಲ್ಲ. ನನಗನ್ಸೋ ಮಟ್ಟಿಗೆ ಇವನು ಯಾರೋ ಕಳ್ಳ ಇರಬೇಕು. ಹ್ಮ್, ಇವನನ್ನ ಹೇಗಾದ್ರೂ ಮಾಡಿ ಪೊಲೀಸರ ಕೈಗೆ ಹಿಡಿದುಕೊಡ್ಲೇಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ವೀರನ್ಗೌಡ ತನ್ನ ಹೆಂಡತಿನ ಭೇಟಿಯಾಗಕ ಮಂದಾಕಿನಿ ಕೆಲಸ ಮಾಡುವಂತ ಸಾಲಿ ಮುಂದೆ ಬಂದು ನಿಂತಾನ. ಇವರಿಬ್ಬರದು ಭೇಟಿ ಆಗ್ತೈತೋ ಏನಿಲ್ಲೋ ಅನ್ನೋದು ನಾಳಿನ ಎಪಿಸೋಡ್ನಾಗ ನೋಡುವಂತ್ರಿ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ಈ ವಿಡಿಯೋಕ ಹೈಪ್ ಮಾಡ್ರಿ. ವೀಕ್ಷಕರೇ, ವಾರದಾಗ ಮೂರ್ ಸರಿ ಮೂರ್ ವಿಡಿಯೋಕ ನೀವು ಹೈಪ್ ಮಾಡಬಹುದು. ಅದಕ್ಕ ದಯಮಾಡಿ ತಪ್ಪದ ನಮ್ಮ ಎಲ್ಲಾ ವಿಡಿಯೋಕ್ಕೂ ಕೂಡ ಹೈಪ್ ಮಾಡ್ರಿ.
ಮಲ್ಲಿ,
ರೀ, ನೀವ?
ನೀನಾ ನೀನ ಇಲ್ಲಿಗೆ ಯಾಕೆ ಬಂದಿ?
ರಾಜನ್ಗೌಡ, ನಿನಗ ನನ್ನ ಮ್ಯಾಗ ಬೆಟ್ಟದಷ್ಟು ಸಿಟ್ಟೈತೆ ಅಂತ ನನಗ ಗುರ್ತು.
ಗೊತ್ತಿದ್ರ ಮನಿ ಒಳಗ ಬರುವಷ್ಟು ಧೈರ್ಯ ಯಾಕೆ ಮಾಡಿದಿ?
ವೀರನ್ಗೌಡ, ನನಗ ನನ್ನ ತಪ್ಪಿನ ಅರಿವಾಗೈತಿ. ರಾಜನ್ಗೌಡ, ಏನ್ ನಡೀತಂತ ನಾ ಇವತ್ತ ನಿನಗ ನಿಜ ಹೇಳ್ತೀನಿ.
ನನಗೆಲ್ಲ ನಿಜಾನ ಗೊತ್ತೈತಿ. ನಿನ್ನ ಬಾಯಿಂದ ಕೇಳುವಂತ ಅವಶ್ಯಕತೆ ನನಗಿಲ್ಲ. ಮೊದ್ಲಿನಿಂದ ಹೊರಗ್ ನಡಿ.
ವೀರನ್ಗೌಡ, ನಿನಗ ಗೊತ್ತಿಲ್ಲದೆ ಇರೋ ಸಂಗತಿ ಅದಾವ, ಅದನ್ನ ನಿನಗೆ ತಿಳಿಸಿ ಹೋಗ್ತೇನಿ.
ಮಲ್ಲಿ, ಇಂಥವ್ರನ್ನೆಲ್ಲ ಮನಿ ಒಳಗ ಕಾಲಿಡಕ ಎದಕ್ಕ ಕೊಟ್ಟಿ?
ರೀ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ್ರಿ. ಚಿಗವಾರ ಏನೋ ಹೇಳಕ್ ಕುಂತಾರ, ಸ್ವಲ್ಪ ಕೇಳ್ರಿ.
ಮಲ್ಲಿ, ಮಲ್ಲಿ, ಮರ್ತು ಬಿಟ್ಟಿ, ಈ ಮನ್ಯಾಗ ನಾ ಏನ್ ಹೇಳ್ತೀನೋ ಅದ ನಡೀತೈತಿ.
ರೀ, ಮಲ್ಲವ್ವ ಹೇಳೋದು ಖರೆ ಐತಿ. ಗಿರ್ಜಾ ಯಾವ ತಪ್ಪು ಮಾಡಿಲ್ಲ, ಮಾಡಿರೋದೆಲ್ಲ ಈ ಮುದಿ ಮೋಳಿ. ತಪ್ಪು ಒಪ್ಪಿಕೊಂಡ ನಿಮಗ ಇರೋ ಸತ್ಯನ ತಿಳ್ಸಾಕ ಬಂದಾಳ, ಕೇಳ್ರಿ.
ಮಲ್ಲಿ, ಈಕಿನ ಮನೆಯಿಂದ ಹೊರಗೆ ಹಾಕಿ ಮೊದಲ ಕದ ಹಾಕ. ಯಾಕಂದ್ರ ಈಕಿ ಚಾಳಿನ ಮಗಳಿಗೆ ಕಲಿಸಿ ಮನಿ ಮರ್ಯಾದೆ ಹಾಳು ಮಾಡಿ ಹೋದ್ಲ. ಹಿರಿಯ ಅಕ್ಕನ ಚಾಳಿ ಮನಿ ಮಂದಿಗೆಲ್ಲ ಅಂತ ಗಂಡ ಬಿಟ್ಟು ಮಗಳನ್ನ ಊರೂರ್ ಕರ್ಕೊಂಡ ತಿರ್ಗಾಕತ್ಲ. ಇವ್ರಿಬ್ರನ್ನೂ ನೋಡಿ ಗಿರ್ಜವನ್ ತಲಿ ತಿರುಗ್ತ. ಆಕಿನೂ ಇವ್ರಂತ ಕೆಟ್ಟ ದಾರಿ ಹಿಡ್ಕೊಂಡ ಹೋಗ್ಯಾಳ. ನೋಡ್ಮಲ್ಲಿ, ಇವ್ರು ಬ್ಯಾಳಿ ಬೇಸ್ಕೊಳಕ ಎಂತದ್ದೋ ವೇಷ ಹಾಕೊಂಡ್ ಬರ್ತಾರ. ಇಂಥವ್ರನ್ನೆಲ್ಲ ನಂಬಬೇಡ. ಇಂಥವ್ರನ್ನೆಲ್ಲ ಒಳಗ್ ಕರ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಮನೆಯೊಳಗು ಎರಡು ಮಂದಿ ಹೆಣ್ಮಕ್ಳದಾರ. ಇವ್ರು ನೆಳ್ಳ ಬಿದ್ರ ಇವ್ರು ಚಾಳಿನ ಅವ್ರಿಗೂ ಬಡಿತೈತಿ.
ನಿಮ್ ಕಾಲ್ ಬೀಳ್ತೇನ್ರಿ, ಅವ್ರು ಏನ್ ಹೇಳ್ತಾರ ಅನ್ನೋದು ಒಂದಾ ಒಂಚೂರು ಕೇಳ್ರಿ.
ಮಲ್ಲಿ, ಅವ್ರು ಏನ್ ಹೇಳುದು ಬೇಡ, ನಾನು ಕೇಳೋದು ಬೇಡ.
ಯಾವಾಗಿದ್ರು ನನ್ನ ಗಂಡಗ ಇದೊಂದು ಕೆಟ್ಟ ಚಟ, ಯಾವ್ದನ್ನ ಕೇಳಿಸ್ಕೋಬೇಕೋ ಅದನ್ನ ಕೇಳಿಸ್ಕೊಳ್ಳೋದಿಲ್ಲ, ಯಾವ್ದನ್ನ ನೋಡಬಾರ್ದು ಕೇಳಬಾರ್ದು ಅದನ್ನ ಕೇಳ್ತಾನ, ಅದನ್ನ ನೋಡ್ತಾನ. ರೀ ಗಿರಿಜಾ ತಿರ್ಕಪ್ಪಣ್ಣ.
ಓಹೋ, ನನಗ ಈಗ ಅರ್ಥ ಆತ. ಗಿರ್ಜವನು ಹೋಗಿ ಈಕಿ ಸಂಗತಿ ಸೇರ್ಕೊಂಡಾಳ. ಇಬ್ರು ಸೇರಿ ಮತ್ತೊಮ್ಮೆ ನನ್ನ ಮುಖಕ್ಕ ಮಸಿ ಹಚ್ಚಾಕ ಏನ ಸಂಚು ಮಾಡಿ ಈಕಿನ ಉಸ್ತುವಾರಿಗೆ ಗಿರಿಜಾದೇವಿಯವ್ರು ಕಳ್ಸ್ಯಾರ. ಮಲ್ಲಿ, ಇಷ್ಟೋತನ ಈಕಿ ಜೊತೆ ನೀ ಮಾತಾಡಿದ್ದ ಮೊದ್ಲೇ ತಪ್ಪ. ನೀನ್ ಈ ಮನೆಯೊಳಗಿರ್ಬೇಕಂದ್ರ ಈಗಿಂದೀಗ್ಲ ಈಕಿನ ಮನೆಯಿಂದ ಹೊರ ಕಳಸ, ಇಲ್ಲ ಅಂದ್ರ ನೀನು ಈ ಮನೆಯಾಗಿಂದ ಹೋಗ್ತಾ ಇರ.
ರೀ ಸ್ವಲ್ಪ ಸಮಾಧಾನ ಕೇಳ್ರಿ. ರೀ ಮಲ್ಲವ್ವ, ರಾಜನ್ ಗೌಡನ ತಡಿಬೇಡ, ಅವ ಬಹಳ ಸಿಟ್ನಾಗದಾನ, ಯಾರ ಮಾತನ್ನು ಕೇಳೋ ಪರಿಸ್ಥಿತಿ ಒಳಗಿಲ್ಲ. ಚಿಗವರ ಹಿಂಗ್ ಸಿಟ್ಟು ಮಾಡ್ಕೊಂಡ್ರ ಇರೋ ಸತ್ಯನ ಯಾವಾಗ ತಿಳ್ಕೊಂತಾರ? ಮಲ್ಲವ್ವ, ಇದ್ರಾಗ ರಾಜನ್ ಗೌಡಂದು ಏನು ತಪ್ಪಿಲ್ಲ, ತಪ್ಪಿರೋದೆಲ್ಲ ನಮ್ದ. ನಾವ ಅವನ ನಂಬಿಕೆಗೆ ದ್ರೋಹ ಮಾಡೇವಿ. ನಮ್ಮ ಒಂದು ಮಾತನ್ನು ಅವನ ಕೇಳಾಕ ತಯಾರಿಲ್ಲ ಅಂದ್ರ ಅವನ ಮನಸ್ಸಿಗೆ ಅಷ್ಟು ನೋವಾಗೈತಿ. ಮಲ್ಲವ್ವ, ನೀ ಏನು ಚಿಂತೆ ಮಾಡ್ಬೇಡ, ಒಂದಿಲ್ದ ಒಂದ್ ದಿನ ಅದ್ರದ್ದು ಟೈಮ್ ಬರ್ತೈತಿ. ಅವಾಗ ರಾಜನ್ ಗೌಡಗ ತಂತಾನ ಸತ್ಯದ ಅರಿವಾಕ್ಕೇತಿ. ಸರಿ, ನಾನಿನ್ನ ಹೋಗ್ತೇನಿ. ಚಿಗವರ ತಡೀರಿ, ಚಿಗವರ ನಿಂತ್ಕೋರಿ. ಮಲ್ಲವ್ವ, ಯಾಕೋ ಗಿರ್ಜವನ್ನ ನೋಡ್ ಬರ್ಬೇಕು ಅಂತ ಅನ್ಸಕತ್ತೈತಿ. ನಾ ಹೋಗಿ ಗಿರ್ಜಾನ ಕಂಡು ಬರ್ತೇನೆ. ಈ ಕತಿ ಹಿಂಗ ಮುಂದುವರ್ತೈತಿ. ದಯಮಾಡಿ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಈ ಕತಿ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ವಿಡಿಯೋದ ಬಗ್ಗೆ ತಮಗೇನಾದ್ರೂ ಅನಿಸಿಕೆ ಹೇಳೋದಿದ್ರೆ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ. ಸ್ನೇಹಿತರೆ, ವೀಕ್ಷಕರೇ, ಇತ್ತೀಚೆಗೆ ಸಾಕಷ್ಟು ಜನ ತುಂಬಾ ಪ್ರೀತಿಯಿಂದ ಕಮೆಂಟ್ ಮಾಡ್ತಾ ಇದೀರಿ. ನಿಜವಾಗ್ಲೂ ತುಂಬಾ ಖುಷಿ ಆಕೇತಿ. ತಮ್ಮ ಕಮೆಂಟ್ ಬಂದ ತಕ್ಷಣನೇ ನನ್ನಲ್ಲಿ ಮತ್ತೆ ಇನ್ನೂ ಚೆನ್ನಾಗಿ ಕತೆ ಮಾಡಬೇಕು ಅನ್ನೋಷ್ಟು ಆ, ಹುರುಪು ಬರ್ತೈತಿ ಸ್ನೇಹಿತರೆ. ಸೊ ಹಾಗಾಗಿ ತಮ್ಮೆಲ್ಲರ ಕಮೆಂಟ್ಗೋಸ್ಕರ ಕಾಯ್ತಿರ್ತೇನೆ. ಮರಿದಂಗ ಕಮೆಂಟ್ ಮಾಡ್ರಿ.